ನಾವು ಉನ್ನತಿಯನ್ನ ಪಡಿಬೇಕು ಅಂತಂದ್ರೆ, ನಾವು ಸರಿಯಾದ ದಾರಿಯಲ್ಲಿ ಹೋಗ್ಬೇಕು, ನಮ್ಮಲ್ಲಿರುವಂತಹ ಒಂದು ಸಾಮರ್ಥ್ಯವನ್ನ ಗುರುತಿಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಮೊದಲು ಏನ್ ಮಾಡ್ಬೇಕು ಅನ್ನೋದನ್ನ ಈ ಮಂತ್ರದಲ್ಲಿ ಹೇಳ್ತಿದ್ದಾರೆ. ಸಾಮಾನ್ಯ ನಮ್ಗೆಲ್ಲ ನಮ್ಮ ಬಗ್ಗೆನೆ ಎಷ್ಟೊಂದು ಕೀಳರಿಮೆ ಇರುತ್ತೆ. ನಮ್ ಕೈಲಿ ಆಗಲ್ಲ, ನಮಗ್ ಮಾಡಕ್ ಆಗಲ್ಲ, ನನ್ನಲ್ಲಿ ಸಾಮರ್ಥ್ಯ ಇಲ್ಲ, ನನಗ್ ಇಷ್ಟೇ ಗೊತ್ತಿರೋದು, ನನ್ ಕೈಲಿ ಇಷ್ಟೇ ಆಗೋದು, ಈ ತರ ಒಂದಷ್ಟು ಲಿಮಿಟೇಷನ್ಸ್ ನ ನಮಗೆ ನಾವೇ ಹೇರ್ಕೊಂಡಿರ್ತೀವಿ. ಬೇರೆ ಯಾರೋ ಹೇರಿರೋ ಲಿಮಿಟೇಷನ್ಸ್ ಬೇರೆ, ನೀನ್ ಮಾಡ್ಬಾರ್ದು, ನಿನಗಿಲ್ಲ ಅವಕಾಶ ಇಲ್ಲ, ಅದ್ರ ಬಗ್ಗೆ ನಾವು ಸಾಕಷ್ಟು ಹೋರಾಟ ಮಾಡ್ತೀವಿ ಹೊರಗಡೆಯಿಂದ. ಆದ್ರೆ ನನಗೆ ನಾನೇ ಹೇರ್ಕೊಂಡಿರುವಂತ ಲಿಮಿಟೇಷನ್ಸ್ ಇದೆಯಲ್ಲ, ಅದೇ ನನಗೆ ನಿಜವಾಗ್ಲೂ ಬಂಧನ. ಹೊರಗಡೆ ಬಂಧನವನ್ನ ಹೇಗಾದ್ರೂ ಮೀರ್ಬಹುದು, ಹೇಗಾದ್ರೂ ಅದರಿಂದ ತಪ್ಪಿಸ್ಕೊಳ್ಬಹುದು. ಯಾವಾಗ ನನ್ನ ಸಾಮರ್ಥ್ಯವನ್ನ ನಾನು ಗುರುತಿಸ್ಕೊಂಡು ನಾನು ಮುಂದೆ ಹೋಗ್ಬೇಕು ಅಂತ ನಾನು ಬಯಸಿದ್ದೇ ಆದ್ರೆ ಹೊರಗಡೆ ಅಡ್ಡಿ ಆತಂಕಗಳನ್ನ ನಿವಾರಿಸ್ಕೊಳ್ಳುವಷ್ಟು ಶಕ್ತಿಯು ನಮ್ಗಿರತ್ತೆ. ಹಾಗಿದ್ರೆ ನಿಜವಾಗ್ಲೂ ನಮ್ಮ ಅಶಕ್ತತೆ ಯಾವ್ದಪ್ಪ ಅಂತ ಹೇಳಿದ್ರೆ ನನ್ನಲ್ಲಿರುವಂತ ಸಾಮರ್ಥ್ಯವನ್ನ ನಾನೇ ಗುರುತಿಸ್ಕೊಳ್ಳದೆ ಇರೋದು, ನಾವೇ ನಮ್ಗೆ ಒಂದು ಬಂಧನವನ್ನ ಹಾಕೊಂಡಿರೋದು, ನನಗೆ ಇಷ್ಟೇ ಆಗೋದು, ಇದಕ್ಕಿಂತ ಜಾಸ್ತಿ ನಾನ್ ಮಾಡಲ್ಲ, ನನಗ್ ಆಗಲ್ಲ ಅನ್ನುವಂತಹ ಒಂದು ಲಿಮಿಟೇಷನ್. ಯಾವಾಗ ನಾವ್ ಅದನ್ನ ಹಾಕೊಂಡ್ ಕೂತ್ಕೊಳ್ತೀವಿ ಆಗ ಸಂಕ್ರಾಂತಿ ಅನ್ನುವಂಥದ್ದು ಸಾಧ್ಯ ಇಲ್ಲ. ಯಾಕೆಂದ್ರೆ ಸಂಕ್ರಾಂತಿ ಅಂದ್ರೆ ಗತಿಶೀಲತೆ, ಮುಂದ್ ಹೋಗ್ತಾ ಇರ್ಬೇಕು ಅಂತ. ಮುಂದ್ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ನಮ್ ಕಂಫರ್ಟ್ ಝೋನ್ ಇಂದ ದಾಟ್ಬೇಕು, ಆಚೆಗೆ ಹೋಗ್ಬೇಕು. ಇದ್ ನನಗ್ ಆಗಲ್ಲ, ನಾನ್ ಪ್ರಯತ್ನ ಪಡ್ತೀನಿ, ಇದನ್ನ ಈ ಸಾಮರ್ಥ್ಯವನ್ನ ನಾನು ಹೆಚ್ಚಿಸ್ಕೊಳ್ತೀನಿ. ಹಾಗಂತ ಹೇಳಿ ಎಲ್ಲಾ ಸಾಮರ್ಥ್ಯನೂ ಹೆಚ್ಚಿಸ್ಕೋತೀನಿ, ಎಲ್ಲಾದು ಮಾಡ್ತೀನಿ ಅಂತ ನಾವು ಚಂಚಲರಾಗಿ ಹಾರಾಡೋದಲ್ಲ. ನಾನು ಇದು ಮಾಡ್ತೀನಿ, ಅದು ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಆ ತರ ಅಲ್ಲ. ಅವಾಗ ಕೊನೆಗೆ ಏನು ಅಚೀವ್ ಮಾಡಕ್ಕಾಗಲ್ಲ, ಆ ತರ ಆಗ್ತೀವಿ. ಯಾವ್ದಾದ್ರು ಒಂದು ಕ್ಷೇತ್ರವನ್ನಾದ್ರೂ ಆಯ್ಕೆ ಮಾಡ್ಕೊಂಡು ಅಥವಾ ಕೆಲವೊಂದು ಮುಖ್ಯ ಜವಾಬ್ದಾರಿಗಳು, ಕ್ಷೇತ್ರಗಳನ್ನ ನಾವು ನಮ್ ಜೀವನದಲ್ಲಿ ಆಯ್ಕೆ ಮಾಡ್ಕೊಳ್ಳೇಬೇಕಾಗುತ್ತೆ. ಅದ್ರಲ್ಲಾದ್ರೂ ನಾವೇನ್ ಮಾಡ್ಬೇಕು, ಪ್ರತಿನಿತ್ಯ ಹೊಸದನ್ನ ತಿಳಿಯೋದಕ್ಕೆ, ಹೊಸದನ್ನ ಮಾಡೋದಕ್ಕೆ, ಮುಂದುವರಿಯೋದಕ್ಕೆ ನಾವು ದಿನನಿತ್ಯ ಶ್ರಮಿಸ್ಬೇಕು. ಇನ್ನು ನನ್ನ ಆಧ್ಯಾತ್ಮಿಕ ಉನ್ನತಿ ಇದೆಯಲ್ಲ, ಅಂದ್ರೆ ನನ್ನಲ್ಲಿರುವಂತ ದುರ್ಗುಣಗಳನ್ನ ದೂರ ಮಾಡ್ತಾ, ಕೆಟ್ಟದನ್ನ ದೂರ ಮಾಡ್ತಾ, ಒಳ್ಳೇದನ್ನ ಎಷ್ಟೆಷ್ಟು ನಾವು ನಮ್ಮಲ್ಲಿ ತಂದ್ಕೊಳ್ತಾ ಹೋಗ್ಬೇಕಾಗಿದೆಯಲ್ಲ, ಅದಕ್ಕಂತೂ ಪ್ರತಿನಿತ್ಯ ನಾವು ಶ್ರಮ ಪಡ್ಲೇಬೇಕು. ನಾನು ಇರೋ ಅಷ್ಟು ಸಾಕು ಅಂತ ಹೇಳಿ ನಾವು ಕೂತ್ಕೊಂಡ್ರೆ ಖಂಡಿತ ನಾವು ಉನ್ನತಿಯನ್ನ ಸಾಧಿಸಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಮುಂದ್ ಹೋಗ್ಲೇಬೇಕು. ನಮಗೆ ನಾವು ಏನೇನ್ ಬಂಧನ ಹಾಕೊಂಡಿದೀವಿ ಅದನ್ನ ಬಿಡಿಸ್ಕೊಂಡು ನಾವು ಮುಂದ್ ಹೋಗ್ಬೇಕಾಗತ್ತೆ. ಮುಂದ್ ಹೋಗ್ಬೇಕು, ಒಳ್ಳೆ ದಾರಿಯಲ್ಲಿ ನಾವು ಹೋಗ್ಬೇಕು, ಪ್ರಗತಿ ಸಾಧಿಸ್ಬೇಕು ಅಂತ ಹೇಳಿದ್ರೆ ಮೊದಲನೇ ಸ್ಟೆಪ್ ಏನ್, ಅದಕ್ಕೆ ಮೊದಲು ಏನ್ ಮಾಡ್ಬೇಕು ಅನ್ನೋದನ್ನ ಈ ಮಂತ್ರ ಹೇಳ್ತಾ ಇದೆ. ನಮಗ್ ಅಡ್ಡಿ ಯಾವುದು, ನಾವು ಸನ್ಮಾರ್ಗದಲ್ಲಿ ಹೋಗೋದಕ್ಕೆ ನಮಗ್ ಅಡ್ಡಿ ಯಾವುದು ಅಂತ ನಾವ್ ಯೋಚನೆ ಮಾಡಿದಾಗ ಸನ್ಮಾರ್ಗದಲ್ಲಿ ಹೋಗೋದಕ್ಕೆ ಅಡ್ಡಿ ಯಾವ್ದಪ್ಪ ಅಂತ ಹೇಳಿದ್ರೆ ನನ್ನಲ್ಲೇ ಇರುವಂತಹ ದುರ್ಗುಣಗಳು, ಅಥವಾ ಹೊರಗಡೆಯಿಂದ ನನಗ್ ತೊಂದ್ರೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಾವು ಆ ವ್ಯಕ್ತಿಗಳಲ್ಲಿರುವಂತಹ ದುರ್ಗುಣಗಳೇ ನಮಗೂ ತೊಂದ್ರೆ ಆಗುವಂಥದ್ದು, ವ್ಯಕ್ತಿಗಳಲ್ಲ. ಆ ವ್ಯಕ್ತಿಗಳು ಚೆನ್ನಾಗಿ ನಮ್ ಜೊತೆ ಇದ್ರು ಅಂತ ಹೇಳಿದ್ರೆ ಅವಾಗ ತೊಂದ್ರೆ ಆಗಲ್ಲ. ವ್ಯಕ್ತಿಯಲ್ಲಿರುವಂತಹ ದುರ್ಗುಣಗಳೇ ನಮ್ಗೆ ಅಲ್ಲೂ ಕೂಡ ಅಡ್ಡಿಪಡಿಸುವಂಥದ್ದು, ಹೊರಗಿಂದ ಹೊರಗೆ ಬೇರೆಯವರಿಂದ ಆಗ್ತಿದೆ ಅನ್ಕೊಂಡ್ರು ಕೂಡ. ಹಾಗಾಗಿ ಮೊದಲನೇದಾಗಿ ನಾವು ಪ್ರಗತಿ ಸಾಧಿಸ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಅವಕಾಶ ಬೇಕು ಅಂತ ಹೇಳಿದ್ರೆ, ನನ್ನಲ್ಲಿರುವಂತಹ ಏನು ನೆಗೆಟಿವಿಟಿ ಇದೆ, ನನ್ನಲ್ಲಿ ಏನು ಕೆಟ್ಟದ್ದಿದೆ, ನನ್ನಲ್ಲಿ ಏನು ದೋಷ ಇದೆ, ಏನು ಹಿಂಸಾ ಮನೋಭಾವಗಳಿದೆ, ಅದನ್ನ ಮೊದ್ಲು ನಾನೇನ್ ಮಾಡ್ಬೇಕಾಗತ್ತೆ, ದೂರ ಸರಿಸ್ಬೇಕಾಗತ್ತೆ.
ಒಳ್ಳೇದ್ ಹಾಕೋದಕ್ಕೆ ಜಾಗ ಬೇಕು ಅಂತ ಹೇಳಿದ್ರೆ ಕೆಟ್ಟದನ್ನ ಪಕ್ಕಕ್ಕೆ ಹಾಕ್ಬೇಕು. ಯಾವಾಗ ಕೆಟ್ಟದ್ ತುಂಬ್ಕೊಂಡಿರುತ್ತೆ, ನೆಗೆಟಿವ್ ತುಂಬ್ಕೊಂಡಿರುತ್ತೆ, ಒಳ್ಳೇದಕ್ ಜಾಗ ಎಲ್ಲಿ? ಒಳ್ಳೇದ್ ಬರ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಅವಕಾಶ ಇರ್ಬೇಕಲ್ಲ, ಜಾಗ ಕೊಡ್ಬೇಕಲ್ಲ. ಅದಕ್ಕೆ ಜಾಗ ಕೊಡ್ಬೇಕು ಅಂತಂದ್ರೆ ಮೊದ್ಲು ನನ್ನ ತಲೆಯಲ್ಲಿ ಇರುವಂತಹ ಏನು ದುಷ್ಟತನ ಇದೆ, ಏನು ಹಿಂಸಾ ಪ್ರವೃತ್ತಿ ಇದೆ, ಏನು ಕೆಟ್ಟ ಮನೋಭಾವ ಇದೆ, ಅದನ್ನ ಮೊದ್ಲು ನನ್ ಪಕ್ಕಕ್ಕೆ ಹಾಕ್ತೀನಿ ಅನ್ನುವಂತ ಸಂಕಲ್ಪ ಮಾಡ್ಬೇಕಾಗುತ್ತೆ. ನಾವು ಒಂದು ಹೊಸ ಹೆಜ್ಜೆಯನ್ನ ಜೀವನದಲ್ಲಿ ಇಡ್ತಾ ಇದೀವಿ, ನಾವು ಮುಂದೆ ಹೋಗ್ತಾ ಇದೀವಿ ಅಂತ ನಾವ್ ಅರ್ಥ ಮಾಡ್ಕೋಬೇಕಾದ್ರೆ ಮೊದಲನೇ ಹೆಜ್ಜೆನ ನನ್ನಲ್ಲಿರುವಂತಹ ಕೆಟ್ಟ ನಡತೆಗಳನ್ನು ನಾನು ಪಕ್ಕಕ್ಕೆ ಸರಿಸ್ತಾ ಇದ್ದೀನಿ ಅನ್ನುವಂಥದ್ದು, ಅದೇ ಮೊದಲನೇ ಹೆಜ್ಜೆ. ಹೇಗೆ ಪಕ್ಕಕ್ಕೆ ಸರಿಸ್ಬೇಕು? ಅದಕ್ಕೆ ಮೆತ್ತಗ್ ತಟ್ಬಿಟ್ಟು ಹೋಗು ಹೋಗು ಪಕ್ಕಕ್ಕೆ ಹೋಗು ಅಂದ್ರೆ ಅದು ಹೋಗಲ್ಲ. ಅದಕ್ಕೆ ಬಲವಾಗಿ ಅದೆಷ್ಟು ಗಟ್ಟಿಯಾಗಿ ಜಡ್ಡು ಗಟ್ಟಿ ನಮ್ಮಲ್ಲಿ ಕೂತಿರತ್ತೋ ಅಷ್ಟೇ ಬಲವಾಗಿ ಅದನ್ನ ಪಕ್ಕಕ್ಕೆ ತಳ್ಳಿದ್ರೆ ಮಾತ್ರ ಅದ್ ಪಕ್ಕಕ್ಕೆ ಹೋಗುತ್ತೆ. ಇಲ್ಲಿದ್ರೆ ಅದ್ ನಮ್ಮಲ್ಲೇ ಕೂತ್ಕೊಂಡಿರತ್ತೆ. ಯಾಕೆಂದ್ರೆ ನಾವು ಅದಕ್ಕೆ ಪಾಪ ಅಂತ ಜಾಗ ಕೊಡ್ತೀವಲ್ವಾ, ಅದ್ ನಮ್ಮಲ್ಲೇ ಕೂತಿರತ್ತೆ. ಕೂತಿರ್ಬಾರ್ದು ಅಂತ ಹೇಳಿದ್ರೆ ಅಷ್ಟೇ ಕಠೋರತೆಯಿಂದ, ಅಷ್ಟೇ ಒಂದು ದೃಢ ಮನಸ್ಸಿನಿಂದ ನಾವ್ ಅದನ್ನ ಪಕ್ಕಕ್ಕೆ ಸರಿಸ್ಬೇಕು. ಹೇಗೆ ಅನ್ನೋದನ್ನ ಮಂತ್ರ ಹೇಳ್ತಾ ಇದೆ. ದೂಷ್ಯಾಹ ಅಂತಂದ್ರೆ ಯಾವುದು ದುಷ್ಟ ಗುಣಗಳಿದೆಯೋ, ಅಂದ್ರೆ ನಮ್ಗೆ ತೊಂದರೆಯನ್ನ ಉಂಟು ಮಾಡುವಂತಹ, ವಿಕಾರವನ್ನ ಉಂಟು ಮಾಡುವಂತಹ ಯಾವ ನಮ್ಮ ಚಿಂತನೆ, ಸ್ವಭಾವ ಏನೇ ಇರ್ಬೋದು, ಯಾವುದಿದೆಯೋ ಅದಕ್ಕೆ ನೀನೇನಾಗ್ಬೇಕು ಅಂತಂದ್ರೆ ದೂಷಿರಸಿ, ನೀನು ದುಷ್ಟನಾಗ್ಬೇಕಾಗಿದೆ. ಪ್ರಗತಿ ಸಾಧಿಸೋದಕ್ಕೆ ಮೊದಲು ಏನಾಗ್ಬೇಕಾಗಿದೆ ಅಂತ ವೇದ ಹೇಳ್ತಾ ಇದೆ, ನೀನು ದುಷ್ಟನಾಗಬೇಕು. ದೂಷಿ ಹಸಿ, ನೀನು ದುಷ್ಟನಾಗಿದ್ದೀಯಾ ಅಂತ ಹೇಳ್ತೀವಿ. ಇದೇಗೆ ದುಷ್ಟನಾಗಿದ್ದೀಯಾ ಅಂತಂದ್ರೆ ಇದೇನಪ್ಪ ಪ್ರಗತಿನ, ನಾವು ಕೆಟ್ಟದನ್ ಮಾಡಿದ್ರೆ ಪ್ರಗತಿನ ಅಂತಂದ್ರೆ ಹಾಗಲ್ಲ. ನಿನ್ನ ಕೆಟ್ಟತನ ಯಾವ್ದಕ್ಕೆ ಅಂತಂದ್ರೆ ಕೆಟ್ಟ ವಿಷಯಕ್ಕೆ ನೀನ್ ಕೆಟ್ಟವನಾಗು ಅಂತ ವೇದ ಹೇಳ್ತಾ ಇದೆ. ದೂಷ್ಯ, ಎಲ್ಲಿ ದುಷ್ಟತನ ಇದೆಯೋ ಅದಕ್ಕೆ ದೂಷಿರಸಿ, ಅದಕ್ಕೆ ನೀನು ದುಷ್ಟನಾಗಿದ್ದೀಯಾ. ಅದು ಎಷ್ಟು ಕೆಟ್ಟದನ್ ಮಾಡ್ಬೇಕು ಅಂತ ಅದು ಇದೆಯೋ, ಆ ಗುಣ ಸ್ವಭಾವ ನನ್ನಲ್ಲಿ ತುಂಬಿಕೊಂಡಿದ್ಯೋ ಅಷ್ಟೇ ಕೆಟ್ಟವರಾಗಿ ನಾವ್ ಆ ಸ್ವಭಾವದ ಜೊತೆಗೆ ವಾಪಸ್ ವರ್ತಿಸಿದಾಗಷ್ಟೇ ಅದು ನಮ್ಮಿಂದ ದೂರ ಹೋಗುತ್ತೆ. ನಾವ್ ಅದ್ರ ಬಗ್ಗೆ ಅಯ್ಯೋ ಪಾಪ ಅಂತ ಅಂದ್ರೆ ಖಂಡಿತ ಅದ್ ನಮ್ಮಿಂದ ದೂರ ಹೋಗಲ್ಲ. ದೂರ ಹೋಗ್ಬೇಕು ಅಂತ ಹೇಳಿದ್ರೆ ಅದೆಷ್ಟು ದುಷ್ಟತನ ನಮ್ಮಲ್ಲಿ ಇದೆಯೋ ಅಷ್ಟೇ ದುಷ್ಟತನವನ್ನ ನಾವ್ ಅದಕ್ಕೆ ತೋರ್ಸ್ಬೇಕಾಗತ್ತೆ. ಇಲ್ಲಿ ದುಷ್ಟತನ ಅನ್ನೋ ಅನ್ನೋಂಥದ್ದು ಯಾವ್ದೋ ವ್ಯಕ್ತಿಗಲ್ಲ, ಅಥವಾ ನಾವು ಕೆಟ್ಟ ಗುಣಗಳನ್ನ ಅಳವಡಿಸ್ಕೊಳ್ಬೇಕು ಅಂತಲ್ಲ. ಇಲ್ಲಿ ಹೇಳ್ತಿರೋದು ಕೆಟ್ಟ ಗುಣಗಳ ಬಗೆಗೆ ನಮ್ಮ ಭಾವನೆ ಹೇಗಿರ್ಬೇಕು ಅಂತಂದ್ರೆ ದುಷ್ಟವಾಗಿರ್ಬೇಕು ಅಂತ. ಅವಾಗ ಅದು ದೂರ ಹೋಗುತ್ತೆ. ಹಾಗೆ ನಾನು ಮುಂದಕ್ಕೆ ಹೇಳ್ತಾ ಇದೆ, ಹೇತಿಹಿ ಅಸಿ. ಹೇತಿಹಿ ಅಂತಂದ್ರೆ ಒಂದು ಹಿಂಸಕ ಅಂತ ಹೇಳಿ ಅರ್ಥ, ಹನ ಹಿಂಸಾಗತ್ಯೋಹೋ ಅಂತ. ಅದು ಹೌದು. ಅಲ್ಲಿ ನಾವು ಒಂದು ಎರಡು ಮೂರು ಅರ್ಥಗಳನ್ನ ತಗೊಳ್ಬಹುದು ಹೇತಿಹಿ ಅಂತ ಅಂದಾಗ. ಯಾಕೆಂದ್ರೆ ಅಲ್ಲಿ ಧಾತುವಿನ ಅರ್ಥನೇ ಎರಡಿದೆ, ಒಂದು ಹಿಂಸೆ ಮತ್ತು ಗತಿ ಅಂತ ಹೇಳಿ. ಇಲ್ಲಿ ಹಿಂಸಾರ್ಥಕನು ನಾವು ತಗೊಳ್ಬಹುದು, ಆದ್ರೆ ಮುಂದಿನ ಪದ ಏನಿದೆ ಮೇನ್ಯಾಹ ಮೇನಿರಸಿ ಅಂತ, ಅದು ಮುಖ್ಯವಾಗಿ ನಮ್ಗೆ ಹಿಂಸೆಯನ್ನ ಹೇಳ್ತಾ ಇದೆ. ಹಾಗಾಗಿ ಇಲ್ಲಿ ನಾವು ನಿಘಂಟು ಅಲ್ಲಿ ಏನ್ ಅರ್ಥ ಕೊಟ್ಟಿದ್ದಾರೆ, ಹೇತಿಹಿ ವಜ್ರನಾಮ ಅಂತ ಹೇಳಿ, ಆ ಅರ್ಥವನ್ನ ನಾವಿಲ್ಲಿ ತಗೊಂಡ್ರೆ ಹೆಚ್ಚು ಸೂಕ್ತ ಆಗಿರುತ್ತೆ. ವಜ್ರ ಅಂತ ಹೇಳಿದ್ರೆ ಕಠೋರತೆ ಅಂತ ಅರ್ಥ. ಕಠೋರತೆ ಅಥವಾ ಯಾವುದು ಹಠ, ಹಠಮಾರಿತನ ಏನಿರುತ್ತೆ ಅದನ್ನ ಇಲ್ಲಿ ಹೇತಿಹಿ ಅಂತ ಹೇಳಿ ಕರೆದಿದ್ದಾರೆ.
ಹಠ ಹೋಗ್ಬೇಕು ಅಂತ ಹೇಳಿದ್ರೆ ಹಠ ಅನ್ನೋದು ಕೆಟ್ಟದಲ್ಲ, ಹಠ ಅನ್ನೋದು ಒಳ್ಳೇದೇ. ಯಾವಾಗ ಅದು ಒಳ್ಳೆಯ ವಿಷಯಕ್ಕಿರುತ್ತೆ ಅವಾಗ ಅದು ಒಳ್ಳೇದೇ. ಹಠ ಅನ್ನೋದು ನಾವು ಸ್ವೀಕಾರ ಮಾಡ್ಬೇಕು. ಅದನ್ನ ಹಠ ಅಂತ ಕರೆಯಲ್ಲ, ದೃಢತೆ ಅಂತ ಹೇಳಿ ಕರೀತಾರೆ. ನಾವು ಸತ್ಕಾರ್ಯ ಮಾಡ್ತೀವಿ ಅಂದಾಗ ಯಾರೆಷ್ಟೇ ಅಲ್ಲಾಡ್ಸಿದ್ರು ಕೂಡ ನಾವು ಜಗ್ಗಲ್ಲ, ಅಲ್ಲಾಡಲ್ಲ, ನಾವು ಹಾಗೆ ನಿಂತಿರ್ತೀವಿ ಅಂತಂದ್ರೆ ಅದನ್ನ ದೃಢತೆ ಅಂತ ಕರೀತಾರೆ. ಅದೇ ಕೆಟ್ಟ ಕೆಲ್ಸ ಏನಿದೆ, ಕೆಟ್ಟ ನಡತೆ ಏನಿದೆ, ಅದನ್ನ ಮಾಡೇ ಮಾಡ್ತೀನಿ ಅಂತಂದ್ರೆ ಅದನ್ನ ಹಠ ಅಂತ ಕರೀತಾರೆ. ಎರಡಕ್ಕೂ ವ್ಯತ್ಯಾಸ ಇದೆ. ನಮ್ಗೆ ತುಂಬಾ ಸರ್ತಿ ಹಠಕ್ಕೂನು ದೃಢತೆಗೂನು ವ್ಯತ್ಯಾಸ ಗೊತ್ತಾಗಲ್ಲ. ನಮ್ಮ ತಂದೆ ತಾಯಿ ಅವರೊಂದು ವ್ರತನ ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ್ಲೂ ನಮ್ಮಮ್ಮ ಅದನ್ನ ಹಾಗೆ ಇಟ್ಕೊಂಡ್ ಬಂದಿದ್ದಾರೆ. ಏನು ಅಂತಂದ್ರೆ ಅಪರಿಗ್ರಹ ವ್ರತ ಅಂತ. ನಮಗೆ ನಮ್ಮ ಜೀವನಕ್ಕೆ ಏನ್ ಅವಶ್ಯಕವಾದಂತಹ ವಸ್ತುಗಳಿದೆ ಅದನ್ನ ನಾವೇ ಸಂಪಾದನೆ ಮಾಡ್ಬೇಕು. ಹಾಗಾಗಿ ಹೊರಗಡೆಯಿಂದ ಏನು ಗಿಫ್ಟ್ಸ್ ಕೊಡ್ತಾರೆ, ಬಟ್ಟೆನೋ ಬರೆನೋ ಇನ್ನೊಂದು ವಸ್ತುನೋ ಮತ್ತೊಂದು, ಅದ್ಯಾವ್ದನ್ನು ನಾವು ತಗೊಳಲ್ಲ. ನಾವ್ ತಗೊಳೋದಿದ್ರೆ ಆಹಾರ ಪದಾರ್ಥ ಮಾತ್ರ ಬೇರೆಯವರಿಂದ ಸ್ವೀಕಾರ ಮಾಡ್ತೀವಿ, ಅದ್ ಬಿಟ್ಟು ಬೇರೆ ಏನನ್ನು ಸ್ವೀಕಾರ ಮಾಡಲ್ಲ. ಯಾಕೆಂದ್ರೆ ನಮ್ಗೆ ಆ ತರ ಮನೆನ ಪದಾರ್ಥಗಳನ್ನ ತುಂಬಿಕೊಳ್ಳುವಂತ ಇಚ್ಛೆನೂ ಇಲ್ಲ, ಅದುಗಳ ಅವಶ್ಯಕತೆನೂ ನಮ್ಗಿರಲ್ಲ. ಹಾಗಾಗಿ ವ್ಯರ್ಥವಾಗಿ ಅವ್ರು ಅದನ್ನ ಕೊಡೋದು ಬೇಡ, ಅದನ್ನ ನಾವು ತಗೊಳ್ಳೋದು ಬೇಡ ಅಂತ. ಮತ್ತೆ ಇವತ್ತ ಗಿಫ್ಟ್ ಗಳನ್ನ ಕೊಡೋದು ತಗೊಳ್ಳೋದು ಎಲ್ಲ ಹೇಗಾಗಿದೆ ಅಂತ ಹೇಳಿದ್ರೆ, ಸುಮ್ನೆ ಏನೋ ದೊಡ್ಡಸ್ಗೆ ಕೊಡ್ತಾರೆ, ಅದನ್ನ ಇಟ್ಕೊಂಡು ನಾವ್ ಇನ್ಯಾರಿಗೋ ಕೊಡ್ತೀವಿ ಅಷ್ಟೇ ಹೊರತು ನಾವ್ ಯಾರು ಉಪಯೋಗಿಸಲ್ಲ. ಹಾಗಾಗಿ ಅಂತಹ ಒಂದು ಪದ್ಧತಿಗೆ ಬ್ರೇಕ್ ಹಾಕ್ಬೇಕು ಅಂತ ಹೇಳಿ ಒಂದು ವ್ರತ ಸ್ವೀಕಾರ ಮಾಡೋದು ತುಂಬಾ ಹಿಂದೆನೆ ಮಾಡುದು. ಎಲ್ಲೆಲ್ಲಿ ಹೋದಾಗ್ಲೂ ನಾವ್ ತಗೊಳಲ್ಲ ಅಂತ ಹೇಳ್ದಾಗೆಲ್ಲಾನು ನಿಮಗ್ ಹಠ, ನಾವೆಷ್ಟು ಪ್ರೀತಿಯಿಂದ ತಂದಿದ್ದೀವಿ, ನಾವ್ ನಿಮ್ಗೋಸ್ಕರ ಅಂತ ತಗೊಂಬಂದಿದೀವಿ, ನೀವು ಕಾಟನ್ ಬಟ್ಟೆ ಹಾಕ್ತೀರಾ ಅಂತ ನಾವ್ ಕಾಟನ್ನೇ ಹುಡುಕೊಂಡ್ ಬಂದಿದೀವಿ, ಅಷ್ಟಾದ್ರೂ ನೀವು ತಗೊಳಲ್ಲ ಅಂತಂದ್ರೆ ನಿಮ್ಗೆ ಎಂತ ಹಠ ಅಂತ ಹೇಳೋರು. ಈಗಿಲ್ ನಾವ್ ಯೋಚನೆ ಮಾಡ್ಬೇಕು, ಅಷ್ಟಾದ್ರೂ ನಮ್ಮ ಅಪ್ಪ ಅಮ್ಮ ಹಠ ಅಂತಾನೆ ಅನ್ನಿಸ್ಕೊಂಡ್ರು, ಹಠ ಮಾಡ್ಕೊಂಡೇ ಬಂದ್ರು ಇವತ್ತಿನವರ್ಗುನು. ನಮ್ ತಾಯಿ ಅವ್ರ ತವ್ರ ಮನೇಲಿ ಏನ್ ಗೌರಿ ಬಾಗ್ನ ಅಂತ ಕೊಡ್ತಾರೆ ಅದನ್ ಕೂಡ ತಗೊಳ್ಳಿಲ್ಲ ಇದುವರ್ಗುನು. ಯಾಕೆ ಅಂತಂದ್ರೆ ನಾವ್ ಒಂದು ವ್ರತವನ್ನ ಪಾಲನೆ ಮಾಡ್ತಾ ಇದೀವಿ, ಅದ್ರಲ್ಲಿ ನಮ್ಗೆ ದೃಢತೆ ಇರ್ಬೇಕು. ಅಯ್ಯೋ ಸರಿ ಇವ್ರು ಯಾರೋ ಪ್ರೀತಿಯಿಂದ ಕೊಡ್ತಿದ್ದಾರೆ ತಗೋ, ಇನ್ಯಾರೋ ಇನ್ಯಾತಕ್ಕೋ ಕೊಡ್ತಿದ್ದಾರೆ ತಗೋ ಅಂತ ಅಂದಾಗ ಏನಾಗುತ್ತೆ, ವ್ರತವನ್ನ ನಾವು ಪೂರ್ತಿಯಾಗಿ ಪಾಲನೆ ಮಾಡಕ್ ಆಗಲ್ಲ ನಮ್ಗೆ. ಆತರ ನಮ್ಗೆ ಏನೋ ಒಂದು ನೆಪ ಸಿಗ್ತಾನೆ ಇರುತ್ತೆ, ಈ ಕಾರಣಕ್ಕೆ ಈ ವ್ರತ ಬಿಟ್ಬಿಡು, ಈ ಕಾರಣಕ್ಕೆ ವ್ರತ ಬಿಟ್ಬಿಡು ಅಂತ ಹೇಳಿ. ನೆಪ ಒಂದ್ಸರ್ತಿ ಶುರು ಮಾಡಿದ್ವಿ ಅಂತ ಹೇಳಿದ್ರೆ ಸಿಗ್ತಾನೇ ಹೋಗತ್ತೆ, ಒಂದಲ್ಲ ಎರಡಲ್ಲ ಮೂರಲ್ಲ ಸಿಗ್ತಾನೆ ಇರುತ್ತೆ ನೆಪ. ಹಾಗಾಗಿ ಆ ರೀತಿಯ ಹಠ ಏನಿದೆ ಆ ಹಠ ಅದು ಪಾಸಿಟಿವ್ ಆಗಿರುವಂತದ್ದು, ಅಂದ್ರೆ ದೃಢತೆ ಅಂತ ಕರೀತಾರೆ. ಆ ದೃಢತೆಯನ್ನ ಇತರರು ಕೂಡ ಅರ್ಥ ಮಾಡ್ಕೋಬೇಕು, ನಾವು ಬೆಳೆಸ್ಕೋಬೇಕು, ಇತರರು ಅದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಇತರರಲ್ಲಿ ಆ ರೀತಿಯ ಒಂದು ದೃಢತೆ ಇದ್ರೆ ಅದನ್ನ ನಾವು ಕೂಡ ಗೌರವಿಸ್ಬೇಕೇ ಹೊರತು ಅದನ್ನ ಹಠ ಅಂತ ಹೇಳಿ ನಾವು ಅವ್ರನ್ನ ಅಲ್ಲಾಡ್ಸೋದಕ್ಕೆ ಪ್ರಯತ್ನ ಪಡಬಾರ್ದು. ಎಷ್ಟು ಸಾಧ್ಯನೋ ಅದಕ್ಕೆ ಕೋಆಪರೇಟ್ ಮಾಡ್ಬೇಕು. ನಾವ್ ಇದೊಂದು ನಿಯಮ ಹಾಕೊಂಡಿದೀವಿ ಅಂತ ಯಾರು ಹೇಳಿದ್ರೆ ಸಂತೋಷ, ಅವ್ರು ಮಾಡ್ಲಿ, ಒಂದ್ ಒಳ್ಳೇದೊಂದು ಕೆಲಸ ಮಾಡ್ತಾ ಇದಾರೆ ಅಂದ್ರೆ ನಾವ್ ಅದಕ್ಕೆ ಕೋಆಪರೇಟ್ ಮಾಡ್ಬೇಕು. ಅದನ್ನ ಹಠ ಅಂತ ಕರೆಯಲ್ಲ, ದೃಢತೆ ಅಂತ ಹೇಳಿ ಕರೀತಾರೆ. ಆದ್ರೆ ಇಲ್ಲಿ ಏನ್ ಹೇಳ್ತಾ ಇದಾರೆ, ಹೇತ್ಯಾಹ ಹೇತಿಹಿ ಅಸಿ ಅಂತ ನೆಗೆಟಿವ್ ಆಗಿರೋದನ್ನ ಇಲ್ಲಿ ಹೇಳ್ತಾ ಇರೋದು, ಹಠಮಾರಿತನ.
ಆ ಹಠಮಾರಿತನ ಇದೆ, ನಾನ್ ಮಾಡ್ಬಾರ್ದು, ನೀವ್ ಹೇಳ್ತೀರಾ ನಾನ್ ಕೇಳಲ್ಲ, ಅದು ಒಳ್ಳೇದೋ ತಪ್ಪೋ ಅದ್ ಯಾವ್ದನ್ನು ನಾವ್ ಯೋಚನೆ ಮಾಡೋಣ, ನೀ ಹೇಳ್ದೆ ತಾನೆ ನಾನ್ ಕೇಳಲ್ಲ. ಬೇರೆಯವ್ರು ಯಾರ್ ಹೇಳಿದ್ರು ಕೇಳಲ್ಲ ಅನ್ನೋಂಥ ಸ್ವಭಾವನೂ ಇರ್ಬೋದು, ಅಥವಾ ಈ ವ್ಯಕ್ತಿ ಹೇಳಿದ್ರೆ ನಾನ್ ಕೇಳಲ್ಲ ಅನ್ನೋಂಥ ಹಠ. ಆ ವ್ಯಕ್ತಿ ಹೇಳಿದ್ ಸರಿನೇ ಇರ್ಬೋದು, ಆದ್ರೆ ನಮ್ಗೆ ಆ ವ್ಯಕ್ತಿ ಮೇಲೆ ಏನೋ ಒಂದು ದ್ವೇಷನೋ ನಮ್ಗೊಂದು ಪೂರ್ವಾಗ್ರಹನೋ ಏನೋ ಇದೆ. ಅದಕ್ಕೆ ನಾವೇನ್ ಮಾಡ್ತೀವಿ, ನೀವ್ ಹೇಳಿದ್ರೆ ನಾವ್ ಕೇಳಲ್ಲ, ಹೇಳಿದ್ರೆ ಉಲ್ಟಾನೇ ಮಾಡ್ತೀವಿ ಅಂತ. ಈ ಪುರಾಣದಲ್ಲಿ ಒಂದು ಕಥೆ ಇದೆ, ಚಂಡಿ ಕಥೆ ಅಂತ. ಆ ಚಂಡಿ ಅನ್ನೋಂಥ ಕ್ಯಾರೆಕ್ಟರ್ ಹಾಗೇನೆ, ಯಾರ್ ಏನ್ ಹೇಳಿದ್ರೆ ಅದಕ್ಕೆ ಅವಳು ಉಲ್ಟಾನೇ ಮಾಡ್ತಿರ್ತಾಳಂತೆ. ಮನೆಗೆ ಯಾರೋ ಬಂದಿದ್ದಾರೆ ನೀರ್ ಕೊಡು ಅಂತಂದ್ರೆ ತಗೊಂಡೋಗ್ ನೀರ್ ಚೆಲ್ಬಿಡೋದು, ಮನೆಗೆ ಯಾರೋ ಬಂದಿದ್ದಾರೆ ಒಳಗ್ ಕರಿ ಅಂತ ಹೇಳಿದ್ರೆ ಅವ್ರನ್ನ ಬೈದ್ ಹೊರಗ್ ಕಳಿಸ್ಬಿಡೋದು, ಈ ತರ ಈ ತರ ಒಂದ್ ಕ್ಯಾರೆಕ್ಟರ್. ಅದಕ್ಕೆ ಯಾರಾದ್ರೂ ಮಕ್ಳು ತುಂಬಾ ಹಠ ಮಾಡ್ತಾ ಇದ್ರೆ ಅವ್ರಿಗೆ ಚಂಡಿ ಅಂತ ಕರೀತಾರೆ, ಹೇಳಿದಕ್ಕೆ ಉಲ್ಟಾ ಮಾಡ್ತಾರೆ ಅಂತ. ಆ ತರ ಆ ರೀತಿಯ ಒಂದು ಸ್ವಭಾವ ಹಠಮಾರಿತನ. ಆ ತರ ಹಠಮಾರಿತನ ಏನಿದೆ ಅದು ಹೋಗ್ಬೇಕು ಅಂತಂದ್ರೆ ಅಷ್ಟೇ ಹಠ ನಮ್ಮಲ್ಲಿರ್ಬೇಕು. ಆ ನೆಗೆಟಿವ್ ಹಠವನ್ನ ನಾವು ತೆಗೆದು ಹಾಕ್ಬೇಕು ಅಂತಂದ್ರೆ ಪಾಸಿಟಿವ್ ಆಗಿರುವಂತಹ ದೃಢತೆ ಅದಕ್ಕಿಂತ ಹೆಚ್ಚಷ್ಟು ಬೇಕಾಗತ್ತೆ. ವಜ್ರವನ್ನ ಯಾವ್ದ್ರಿಂದ ಕತ್ತರಿಸ್ಬೋದು? ವಜ್ರ ತುಂಬಾ ಗಟ್ಟಿ ಪದಾರ್ಥ, ಅದನ್ನ ಕತ್ತರಿಸ್ಬೇಕು ಅಂತಂದ್ರೆ ಅದಕ್ಕೇನ್ ಬೇಕು? ವಾಪಸ್ ವಜ್ರನೇ ಬೇಕೇ ಹೊರತು ಬೇರೆ ಯಾವ್ದ್ರಿಂದನೂ ಅದನ್ನ ಕತ್ತರಿಸಕ್ ಆಗಲ್ಲ. ಹಾಗಾಗಿ ನಮ್ಮಲ್ಲಿರುವಂತ ಹಠಮಾರಿತನ ಹೋಗ್ಬೇಕು ಅಂತಂದ್ರೆ ಅಷ್ಟೇ ಹಠಮಾರಿತನ ನಮಗೆ ಅದ್ರ ಬಗ್ಗೆ ಇರ್ಬೇಕು, ಆ ಗುಣದ ಬಗ್ಗೆ ನಮ್ಗೆ ಅಷ್ಟೇ ಹಠಮಾರಿತನ ಇರ್ಬೇಕು. ನೀನ್ ಹಠಮಾರಿತನ ಮಾಡ್ತೀಯ, ನಾನ್ ಮಾಡಲ್ಲ, ನಾನ್ ಹಂಗ ಆಸ್ಪದ ಕೊಡಲ್ಲ ಅನ್ನೋಷ್ಟು ಹಠ ನಮಗಿರ್ಬೇಕು. ಹಾಗಾಗಿನೇ ಏನ್ ಹೇಳ್ತಿದೆ ವೇದ, ಹೇತ್ಯಾಹ ಹೇತಿಹಿ ಅಸಿ, ಹಠಮಾರಿತನಕ್ಕೆ ನೀನು ಹಠಮಾರಿಯಾಗಿದ್ದೀಯ. ಆಮೇಲೆ ಮುಂದಿಂದು ಮೇನ್ಯಾಹ ಮೇನಿಹಿ ಅಸಿ. ಮೇನ್ಯಾಹ ಅಂತಂದ್ರೆ ಹಿಂಸಾ ಪ್ರವೃತ್ತಿ ಅಂತ ಅರ್ಥ. ಮೀನ್ಯ ಹಿಂಸಾಯಂ ಅಂತ ಆಗ್ಲೇ ನಾವು ಧಾತು ನೋಡಿದ್ವಿ. ಹಿಂಸಾ ಪ್ರವೃತ್ತಿಗೆ ನೀನು ಹಿಂಸಕನಾಗಿದ್ದೀಯ. ಹಿಂಸಾ ಪ್ರವೃತ್ತಿ ಹೋಗ್ಬೇಕು ಅಂತ ಹೇಳಿದ್ರೆ ಆ ಹಿಂಸಾ ಪ್ರವೃತ್ತಿಯ ಬಗ್ಗೆ ನಮ್ಗೆ ಯಾವ ಮನೋಭಾವ ಇರ್ಬೇಕು? ಹಿಂಸೆಯ ಮನೋಭಾವವೇ ಇರ್ಬೇಕು. ಇಲ್ಲೆಲ್ಲಾ ಕಡೆನೂ ನಾವು ನೋಡ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಅದದೇ ಪದಗಳನ್ನ ಪ್ರಯೋಗ ಮಾಡಿದ್ರು ಕೂಡ ಒಂದು ಪಾಸಿಟಿವ್ ಮುಖ, ಇನ್ನೊಂದು ನೆಗೆಟಿವ್ ಮುಖ. ನೆಗೆಟಿವ್ ಏನಿದೆ ಅದನ್ನ ನಾವು ಬದಲಾಯಿಸ್ಬೇಕು ಅಂತ ಹೇಳಿದ್ರೆ ಅದೇ ಸ್ವಭಾವದ ಪಾಸಿಟಿವ್ ನ ನಾವ್ ಇಟ್ಕೊಂಡ್ರೆ ಅಷ್ಟೇ ನಾವ್ ಅದನ್ನ ಟ್ಯಾಕಲ್ ಮಾಡಕ್ ಆಗತ್ತೆ, ಇಲ್ದಿದ್ರೆ ಆಗಲ್ಲ. ಕೆಟ್ಟತನ, ಕೆಟ್ಟತನಕ್ಕೆ ಏನ್ ಮಾಡ್ಬೇಕು? ಕೆಟ್ಟತನದ ವಿರುದ್ಧ ಕೆಟ್ಟತನವೇ ಇರ್ಬೇಕು ನಮ್ಗೆ. ಕೆಟ್ಟದನ್ನ ಯಾವತ್ತೂ ನಾವು ಅಕ್ಸೆಪ್ಟ್ ಮಾಡೋ ಹಾಗಿಲ್ಲ, ಸಾಫ್ಟ್ ಕಾರ್ನರ್ ಕೊಡೋ ಹಾಗಿಲ್ಲ ಅದಕ್ಕೆ. ಈ ಒಂದು ಆ, ಕ್ರಾಂತಿ ಇದೆಯಲ್ಲ, ಈ ಒಂದು ಮನೋಭಾವ ಇದೆಯಲ್ಲ, ಅದು ನಮ್ಮನ್ನ ಮುಂದೆ ತಗೊಂಡು ಹೋಗುತ್ತೆ. ಯಾಕೆ ಅಂತಂದ್ರೆ ಎಲ್ಲಿ ಸದ್ಗುಣಗಳು ನಮ್ಮಲ್ಲಿ ಬರ್ಬೇಕು ಅಲ್ಲಿ ದುರ್ಗುಣಗಳಿಗೆ ಜಾಗ ಕೊಡಬಾರ್ದು. ಕೊಡಬಾರ್ದು ಅಂತಂದ್ರೆ ಇಷ್ಟು ಕಠಿಣವಾಗಿ ನಾವ್ ಅದನ್ನ ಪಕ್ಕಕ್ಕೆ ಸರಿಸ್ಬೇಕು. ದುಷ್ಟರಿಗೆ ದುಷ್ಟತನಕ್ಕೆ ದುಷ್ಟನಾಗಿದ್ದೀಯೇ, ಹಾಗೆ ಹಠಮಾರಿತನಕ್ಕೆ ನೀನು ಹಠಮಾರಿಯಾಗಿದ್ದೀಯೇ, ಹಿಂಸಕ ಪ್ರವೃತ್ತಿ ಏನಿದೆ ಅದಕ್ಕೆ ನೀನು ಹಿಂಸಕನಾಗಿದ್ದೀಯಾ ಅಂತ ಹೇಳಿ ವೇದ ಇಲ್ಲಿ ನಮ್ಗೆ ಹೇಳ್ತಾ ಇದೆ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ ಸ್ವಾಮಿ ಶ್ರದ್ಧಾನಂದರು. ಸ್ವಾಮಿ ಶ್ರದ್ಧಾನಂದರು ಅಂತಂದ್ರೆ ನನ್ನ ಗುರುಗಳು ಪಂಡಿತ್ ಸುಧಾಕರ ಚತುರ್ವೇದಿಗಳ ಗುರುಗಳು, ಅಥವಾ ಇನ್ನೊಂದ್ ಕಡೆಯಿಂದ ಹೇಳೋದಿದ್ರೆ ಮಹರ್ಷಿ ದಯಾನಂದ ಸರಸ್ವತಿಗಳ ಶಿಷ್ಯರು ಸ್ವಾಮಿ ಶ್ರದ್ಧಾನಂದ.
ಮನುಷ್ಯ ಯಾವ ಹಂತಕ್ಕಾದ್ರೂ ಅವನು ಕೆಳಗ್ ಬಿದ್ದಿರ್ಲಿ, ಎಷ್ಟಾದ್ರೂ ಅವನು ಅಧೋಗತಿಯಲ್ಲಿರ್ಲಿ, ಆದ್ರೆ ಅವನು ಒಂದ್ಸರ್ತಿ ಸಂಕಲ್ಪ ಮಾಡ್ದ ಅಂದ್ರೆ, ಈ ದೃಢತೆಯನ್ನ ತಂದ್ಕೊಂಡ ಅಂತಂದ್ರೆ ಅವನ್ ಎಂತಹ ಪರಿಸ್ಥಿತಿಯಲ್ಲೂ ಮೇಲೇಳಬಲ್ಲ, ಅವನ್ ಏನನ್ ಬೇಕಾದ್ರೂ ಅಚೀವ್ ಮಾಡ್ಬಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಅವರ ಜೀವನ, ಸ್ವಾಮಿ ಶ್ರದ್ಧಾನಂದರ ಜೀವನ. ಬಾಲ್ಯದಲ್ಲಿ ಅವರ ಬಾಲ್ಯದಲ್ಲಿ ಅವ್ರ ತಂದೆ ಬ್ರಿಟಿಷರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಚೆನ್ನಾಗಿ ಹಣ ಸವಲತ್ತು ಎಲ್ಲವೂ ಕೂಡ ಇರುತ್ತೆ. ಇವರು ಚಿಕ್ಕ ಮಗ, ಇವ್ರ ಹೆಸರು ಮುನ್ಷಿರಾಮ್ ಅಂತ ಹೇಳಿ. ಇವರು ಕೊನೆ ಮಗ ಅವ್ರ ತಂದೆ ತಾಯಿಗಳಿಗೆ. ಹಾಗಾಗಿ ತುಂಬಾ ಮುದ್ದು ಮಗನ್ ಮೇಲೆ, ತುಂಬಾ ಮುದ್ದಿನಿಂದ ಸಾಕಿರ್ತಾರೆ. ಏನೇನು ಹಠಮಾರಿತನ, ದುರಭ್ಯಾಸ ಏನೇನ್ ಬೆಳೆಸ್ಕೋಬೋದೋ ಎಲ್ಲದನ್ನು ಬೆಳೆಸ್ಕೋತಾ ಬೆಳೆಸ್ಕೋತಾ ಬಂದಿರ್ತಾರೆ. ಯಾಕೆಂದ್ರೆ ಮನೇಲಿ ತಿದ್ದೋರು ಯಾರಿಲ್ಲ ಇವ್ರಿಗೆ, ಮತ್ ಹಾಗೇನೆ ತುಂಬಾ ಬುದ್ಧಿವಂತಿಕೆ. ಹಾಗಾಗಿ ಶಾಲೆಗಳಲ್ಲಿ ಇನ್ನೆಲ್ಲೂ ಕೂಡ ಇವ್ರನ್ನ ತಿದ್ದೋರು ಯಾರು ಇಲ್ಲ, ಓಹೋ ಇವರೇ ಬುದ್ಧಿವಂತರು ಅಂತ ಹೇಳಿ ಮಾಡ್ಕೊಂಡ್ ಬರ್ತಾರೆ. ಆಮೇಲೆ ನಿಧಾನಕ್ಕೆ ಕಾಲೇಜ್ಗೆ ಹೋಗಿ ಓದೋ ಅಂತ ಹಂತದಲ್ಲಿ ಏನಾಗುತ್ತೆ ಅಂದ್ರೆ ದುಷ್ಟ ಸಹವಾಸ, ಕೆಟ್ಟ ಜನರ ಸಹವಾಸ ಸಿಗುತ್ತೆ. ಹಾಗಾಗಿ ಕುಡ್ತ, ಆ ಮಾಂಸಾಹಾರ ಎಲ್ಲದನ್ನು ಕೂಡ ರೂಢಿ ಮಾಡ್ಕೊಳ್ತಾರೆ. ಬೇರೆ ಬೇರೆ ಚಟಗಳು ಎಲ್ಲದು ರೂಢಿ ಆಗುತ್ತೆ ಅವ್ರಿಗೆ. ರೂಢಿ ಆದ ಹಾಗೇನೆ ಅವ್ರ ಜೀವನ ಪೂರ್ತಿ ಹ್ಮ್ ಏನೋ ಒಂದು ಸಾಮಾನ್ಯ ದುರ್ವ್ಯಸನಗಳಿಗೆ ಈಡಾಗಿರುವಂತ ಒಬ್ಬ ವ್ಯಕ್ತಿಯ ಜೀವನ ಹೇಗಿರ್ಬೋದೋ ಆ ಲೆವೆಲ್ ಅಲ್ಲಿ ಅವ್ರ ಜೀವನ ಇರುತ್ತೆ. ಮತ್ತೆ ಇವ್ರಿಗೆ ಕೆಲವೊಂದು ಈ ಸಂಪ್ರದಾಯವಾದಿಗಳು ಮಾಡಿದಂತ ತಪ್ಪನ್ನ ಅವ್ರು ನೋಡ್ತಾರೆ ಅವ್ರ ಜೀವನದಲ್ಲಿ. ಪುರೋಹಿತರು ಕೆಲವೊಬ್ರು ಅಥವಾ ಇನ್ಯಾವುದೋ ಒಂದು ದೇವಸ್ಥಾನದಲ್ಲಿ ನಡೆದಂತ ಕೆಲವೊಂದು ಘಟನೆಗಳು ಅದೆಲ್ಲಾನು ಅವ್ರ ಮನಸ್ಸಿನ ಮೇಲೆ ತೀವ್ರವಾದಂತಹ ಪರಿಣಾಮ ಬೀರತ್ತೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಅವ್ರು ಇರ್ತಾರೆ. ಆ ಹಾಗಾಗಿ ನಾಸ್ತಿಕತೆ ಕೂಡ ಅವ್ರಿಗೆ ಮೈಗೂಡಿರತ್ತೆ. ದೇವ್ರು ಇಲ್ಲ, ಸಂಪ್ರದಾಯ ಯಾವ್ದು ಸರಿ ಇಲ್ಲ, ಹಾಗಾಗಿ ಒಂದು ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಪೂರ್ತಿ ಕಳ್ಕೊಂಡ್ಬಿಡ್ತಾರೆ, ಪೂರ್ತಿ ದುರ್ವ್ಯಸನಕ್ಕೆ ಈಡಾಗ್ತಾರೆ. ಆಮೇಲೆ ಒಂದ್ ವರ್ಷ ಅವ್ರ ತಂದೆ ದಯಾನಂದ್ರ ಮಹರ್ಷಿ ದಯಾನಂದ ಸರಸ್ವತಿಗಳು ಬಂದು ಒಂದ್ ಕಡೆ ಭಾಷಣ ಮಾಡೋರು ಇರ್ತಾರೆ ಅವ್ರಿದ್ದು ಊರಲ್ಲಿ. ಅವ್ರ ತಂದೆ ಇವ್ರ ಒಂದು ಮಾತಿನಿಂದ, ದಯಾನಂದ ಸರಸ್ವತಿಗಳ ಮಾತಿನಿಂದ ಎಷ್ಟೊಂದ್ ಜನ ಪ್ರೇರಣೆ ಪಡಿತಾ ಇದ್ದಾರೆ, ಎಷ್ಟೊಂದ್ ಜನ ಬದಲಾಯಿಸ್ತಾ ಇದ್ದಾರೆ. ನನ್ ಮಗನು ಈ ನಾಸ್ತಿಕತೆಯಿಂದ ಸರಿಯಾಗಿ ಅವನು ಈ ಕೆಟ್ಟ ಗುಣಗಳಿಂದ ಬದಲಾಗ್ತಾನೇನೋ ಅಂತ ಹೇಳಿ ಬಲವಂತಕ್ಕೆ ಮಗನ್ ಕರ್ಕೊಂಡು ಹೋಗ್ತಾರೆ ಭಾಷಣಕ್ಕೆ. ಆ ದಯಾನಂದ್ರ ಭಾಷಣ ಇವ್ರಿಗೇನ್ ಆಸಕ್ತಿ ಏನ್ ಇರಲ್ಲ, ಅಪ್ಪ ಬಲವಂತ ಮಾಡಿದ್ರಲ್ಲ ಅಂತ ಅಪ್ಪನ್ ಮಾತು ಕಟ್ಟು ಬಿದ್ದು ಹೋಗ್ತಾರೆ. ಆದ್ರೆ ಅವ್ರನ್ನ ನೋಡಿದ ತಕ್ಷಣ ಇವ್ರಿಗೂ ಕೂಡ ಏನೋ ಒಂದು ಅನ್ಸತ್ತೆ, ಮನ್ಸಿನಲ್ಲಿ ಒಂದು ಅನುಭವ ಆಗತ್ತೆ, ಈ ವ್ಯಕ್ತಿಯಲ್ಲಿ ಏನೋ ಒಂದು ತೇಜಸ್ ಇದೆ, ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ ಅನ್ಸತ್ತೆ. ಆಮೇಲೆ ಒಂದಿನ ಭಾಷಣ ಕೇಳ್ತಾರೆ, ಸಾಕಷ್ಟು ಇವ್ರ ಮನಸ್ಸು ಪರಿವರ್ತನೆ ಆಗತ್ತೆ. ಆ ಒಂದು ಭಾಷಣದಿಂದ ಅಷ್ಟು ಪರಿವರ್ತನೆ ಆಗುತ್ತೆ. ಅದಾದ್ಮೇಲೆ ಎಷ್ಟು ದಿನ ದಯಾನಂದ ಸರಸ್ವತಿಗಳು ಆ ಊರಲ್ಲಿ ಇರ್ತಾರೋ ಅಷ್ಟೂ ದಿನಾನು ಶ್ರದ್ಧಾನಂದ್ರು ಪ್ರತಿದಿನ ಅವ್ರ ಭಾಷಣಕ್ ಮುಂಚೆನೂ ಹೋಗ್ತಿರ್ತಾರೆ. ಮುಂಚೆ ಹೋಗಿ ಅಲ್ಲೊಂದಷ್ಟು ಪ್ರಶ್ನೋತ್ತರ ಕಾರ್ಯಕ್ರಮ ನಡೀತಾ ಇರುತ್ತೆ, ಅದನ್ನ ಕೇಳಿಸ್ಕೊಳ್ತಾ ಕೂತ್ಕೊಳ್ತಾರೆ. ಆಮೇಲೆ ಪ್ರವಚನ ಅಟೆಂಡ್ ಮಾಡ್ತಾರೆ. ಅದಾದ್ಮೇಲೆ ಮತ್ತೆ ಪ್ರಶ್ನೋತ್ತರ ಕಾರ್ಯಕ್ರಮ ಇರುತ್ತೆ, ಅದನ್ನೂ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಅವ್ರು ಇದ್ದಷ್ಟು ದಿನಾನು ಒಂದೂ ದಿನ ತಪ್ಪದೆ ಇಷ್ಟೂ ಕಾರ್ಯಕ್ರಮವನ್ನು ಅವ್ರು ಕೇಳಿಸ್ಕೊಳ್ತಾರೆ. ಅದಾದ್ಮೇಲೆ ಅವ್ರಿಗೆ ಸರಿಯಾದ ದಾರಿ ಯಾವ್ದು ಅಂತ ಹೇಳಿ ಕಾಣ್ತಾ ಬರುತ್ತೆ. ಜೀವನ ಇದಕ್ಕಲ್ಲ ಇರೋದು, ಎಂಜಾಯ್ಮೆಂಟ್ ಅಲ್ಲ ಜೀವನ, ಅದಕ್ಕಿಂತ ಹೆಚ್ಚಿನದಿದೆ ಮನುಷ್ಯ ಜೀವನದಲ್ಲಿ ಅನ್ನೋದು ಅರ್ಥ ಆಗ್ತಾ ಬರುತ್ತೆ.
ಹಾಗೆ ನಿಧಾನಕ್ಕೆ ಅವರು ದಯಾನಂದ್ರ ಬರೆದಂತ ಪುಸ್ತಕಗಳನ್ನೆಲ್ಲ ಓದ್ತಾರೆ, ಸತ್ಯಾರ್ಥ ಪ್ರಕಾಶ ಇತ್ಯಾದಿ ಪುಸ್ತಕಗಳನ್ನೆಲ್ಲ ಓದ್ತಾರೆ. ಓದಿದ್ಮೇಲೆ ಅವ್ರ ಮನ್ಸಲ್ಲಿ ಬಲವಾಗಿ ನಾನ್ ಈ ಸ್ಥಿತಿಯಿಂದ ಹೊರಗೆ ಎದ್ದು ಬರ್ಬೇಕು ಅಂತ ಹೇಳಿ ಅವ್ರಿಗೆ ಅನ್ಸುತ್ತೆ. ಅನ್ಸಿ ಅವರು ನಾನು ಇದನ್ನ ಬಿಡ್ತೀನಿ ಅಂತ ನಿರ್ಧಾರ ಮಾಡ್ತಾರೆ. ಆದ್ರೆ ಅವ್ರದ್ದು ಒಂದು ಸ್ನೇಹಕೂಟ ಇರುತ್ತಲ್ಲ, ದುಷ್ಟಕೂಟ ಇರುತ್ತಲ್ಲ, ಅವ್ರು ಯಾವಾಗ್ಲೂ ಇವ್ರನ್ನ ಅಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಒಂದ್ಸರ್ತಿ ಹಾಗೇನೆ ಇವ್ರು ಬಿಡ್ತೀನಿ ಅಂತ ನಿರ್ಧಾರ ಮಾಡಿ ಸ್ವಲ್ಪ ದಿನಗಳಾಗಿರುತ್ತೆ, ಬಲವಂತಕ್ಕೆ ಒಂದ್ ಪಾರ್ಟಿಗೆ ಕರೀತಾರೆ ಬಾ ಅಂತ ಹೇಳಿ. ಅಲ್ಲಿ ಮಾಂಸ ಮದ್ಯ ಇತ್ಯಾದಿಗಳನ್ನೆಲ್ಲ ಇಟ್ಟಿರ್ತಾರೆ, ಇಟ್ಬಿಟ್ಟು ಬಾ ಅಂತ ಕರೀತಾರೆ. ಇವ್ರು ಹೋಗ್ತಾರೆ, ಹೋಗ್ ಕೂತ್ಕೊಳ್ತಾರೆ. ಕೂತ್ಕೊಂಡು ಮೊದ್ಲು ಇವ್ರು ಏನು ಹೇಳಲ್ಲ, ಏನೋ ಸ್ನೇಹಿತರು ಕರಿತಿದಾರೆ ಅಂತ ಇವ್ರು ತಕ್ಷಣನೇ ಅದಕ್ಕೆ ಒಳಗಾಗ್ತಾರೆ. ಹೋಗಿ ಕೂತ್ಕೊಂಡು ತಿನ್ನದ ಕುಡಿಯದ ಅನ್ನೋ ಅರ್ಧ ಅರ್ಧ ಮನ್ಸಲ್ಲಿರ್ತಾರೆ. ಅಷ್ಟೊತ್ತಿಗೆ ಮತ್ತೆ ಒಳ ಮನಸ್ಸು ಹೇಳುತ್ತೆ, ನೀನು ಸರಿ ದಾರಿನ ತುಳಿಬೇಕು ಅಂತ ಇದೆಯಾ, ಮತ್ತೆ ತಪ್ಪು ದಾರಿಗೆ ನೀನ್ ಬರ್ಬಾರ್ದು ಅಂತ ಹೇಳಿ ಒಂದು ಆಕ್ರೋಶ, ಛೇ ನಾನ್ ಯಾಕೆ ಬಂದೆ ಇಲ್ಲಿ ಅನ್ನೋ ಅಂತ ಒಂದು ಕೋಪದಿಂದ ಅವ್ರೇನ್ ಮಾಡ್ತಾರೆ, ಅಲ್ಲಿದ್ದ ತಟ್ಟೆ ಬಾಟ್ಲು ಎಲ್ಲದನ್ನು ಗೋಡೆಗೆ ಎಸೆದ್ ಬಿಡ್ತಾರೆ. ಎಸೆದ್ಬಿಟ್ಟು ಸೀದಾ ಎದ್ ಬರ್ತಾರೆ. ಅವಾಗ ಅವ್ರ ಸ್ನೇಹಿತರೆಲ್ಲ ಅನ್ಕೋತಾರೆ, ನಿನ್ಗೆ ಇಷ್ಟ ಇರ್ಲಿಲ್ಲ ಅಂದ್ರೆ ಸುಮ್ನೆ ಬಿಟ್ಟು ಬರ್ಬೋದಾಗಿತ್ತಲ್ಲ, ಇಷ್ಟೆಲ್ಲ ಯಾಕೆ ಆಡ್ಬೇಕಿತ್ತು ಅಂತ. ಆದ್ರೆ ಮನಸ್ಸಲ್ಲಿ ಆಕ್ರೋಶ ಬರ್ಲಿಲ್ಲ ಅಂತ ಹೇಳಿದ್ರೆ ಕೆಟ್ಟದ್ರ ಬಗ್ಗೆ ಅದರಿಂದ ಒಬ್ಬ ವ್ಯಕ್ತಿ ಮೇಲೆ ಹೇಳೋದಕ್ ಸಾಧ್ಯ ಇಲ್ಲ. ಮೇಲೆ ಹೇಳ್ತಾರೆ. ಮೇಲೆ ಎದ್ಮೇಲಿಂದ ಆಮೇಲೆ ಅವ್ರ ಇಡೀ ಜೀವನದಲ್ಲಿ ಅವ್ರ ಅಂತ ಯಾವ ಒಂದು ದುಷ್ಟಗುಣ ಕೂಡ ಅವ್ರು ಈಡಾಗಲ್ಲ. ಅದಾದ್ಮೇಲಿಂದ ಅವರು ಸಂಪೂರ್ಣವಾಗಿ ವೈದಿಕ ಮಾರ್ಗಕ್ಕೆ ಬಂದು ಅದರ ನಂತರ ಅವರು ಹರಿದ್ವಾರದಲ್ಲಿ ಕಾಂಗ್ಡಿ ಅನ್ನುವಂತ ಒಂದು ಜಾಗದಲ್ಲಿ ಗುರುಕುಲವನ್ನ ಸ್ಥಾಪಿಸಿ ಅವ್ರ ಮಕ್ಳಿಗೂ ಹಾಗೆ ಅನೇಕ ಮಕ್ಳಿಗೆ ಅವರು ವೈದಿಕ ಮಾರ್ಗದಲ್ಲಿ ಅವರು ಮುಂದೆ ಹೋಗೋದಕ್ಕೆ ಪ್ರೇರಣೆಯನ್ನ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಅದ್ರ ನಂತರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸ್ತಾರೆ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಾಕಷ್ಟು ಕೆಲಸ ಮಾಡ್ತಾರೆ, ಅನೇಕ ಅನೇಕ ಸಾಧನೆಗಳನ್ನ ಅವ್ರು ಮಾಡ್ತಾರೆ. ಅವ್ರ ಜೀವನ ಚರಿತ್ರೆ ಓದಿದಾಗ ನಮಗ್ ಗೊತ್ತಾಗತ್ತೆ, ಒಂದು ಭಾಗ ಅವ್ರ ಜೀವನ ಬೇರೆನೆ ಆಗಿತ್ತು. ಆದ್ರೆ ಯಾವಾಗ ಅವರು ನಾನು ಈ ದುಷ್ಟ ಗುಣಗಳನ್ನ ಮೀರಿ ನಿಲ್ಬೇಕು ಅಂತ ಹೇಳಿ ದೃಢವಾದ ನಿರ್ಧಾರ ಮಾಡಿದ್ರು, ಅದಾದ್ಮೇಲಿಂದ ಅವ್ರ ಜೀವನನೇ ಬೇರೆ, ಪೂರ್ತಿ ಬೇರೆ ಬೇರೆ ಆಗಿದೆ. ಹೇಗ್ ಸಾಧ್ಯ ಇದು ಅಂತಂದ್ರೆ ಆ ಶಕ್ತಿ ನಿನ್ನಲ್ಲೇ ಇದೆ ಅಂತ ವೇದ ಹೇಳ್ತಾ ಇದೆ. ದೂಷ ದೂಷಿ ಹಸಿ ನೀನು ಆಗಿದ್ದೀಯ, ಅದನ್ನ ನೀನು ಗುರುತಿಸ್ಕೊಂಡಿಲ್ಲ ಅಷ್ಟೇ, ಮೇಲೇಳುವಂತ ಸಾಮರ್ಥ್ಯ ನಿನ್ನಲ್ಲಿದೆ. ಹೇತ್ಯಾ ಹೇತಿ ಹಸಿ, ನೀನ ಈಗಾಗ್ಲೇ ಅಂತಹ ದೃಢತೆಯನ್ನ ಉಳ್ಳವನಾಗಿದ್ದೀಯ, ಹಿಂಸೆಗೆ ನೀನು ಹಿಂಸಕನಾಗಿದ್ದೀಯ, ಅದನ್ನ ಗುರುತಿಸ್ಕೋ, ಗುರುತಿಸ್ಕೊಂಡು ಮುಂದೆ ಹೋಗು. ಹೇಗೆ ಮುಂದೆ ಹೋಗು ಅಂತಂದ್ರೆ ನಮ್ಗೊಂದು ಗುರಿ ಇರ್ಬೇಕಲ್ವಾ, ಹೇಗ್ ನಾನ್ ಮುಂದೆ ಹೋಗೋದು ಅಂತ. ಅವಾಗ ಯಾರಾದ್ರೂ ಒಬ್ರು ನಮ್ಗಿಂತ ಶ್ರೇಷ್ಠರಾದವ್ರನ್ನ ನಮ್ ಕಣ್ ಮುಂದೆ ಇಟ್ಕೋಬೇಕು. ಇಟ್ಕೊಂಡಾಗ ಏನಾಗತ್ತೆ, ಆಪ್ನುಹಿ ಶ್ರೇಯಾಂಸಂ, ಯಾರು ಶ್ರೇಯಸ್ಕರರಾದವ್ರಿದಾರೋ ಅವ್ರ ಕಡೆಗೆ ನೀನು ಒಂದ್ ಹೆಜ್ಜೆ ಇಡು. ಅವಾಗ ಏನಾಗ್ತೀವಿ, ಯಾರು ನಮ್ಗಿಂತ ಮುಂದೆ ಇದ್ರು ಅವ್ರು ಇವಾಗ ನಮ್ಮ ಸಮಾನರಾದ್ರು, ನಮ್ಮ ಜೊತೆ ಜೊತೆಗೆ ಬರೋ ಅಂತವ್ರಾದ್ರು. ಈಗ ಮುಂದೇನ್ ಮಾಡ್ಬೇಕು, ಆಯ್ತು ಒಂದ್ ಗುರಿ ತಲುಪಾಯ್ತಲ್ಲ, ಆಯ್ತು ಇನ್ ಮಲ್ಕೊಂಡ್ಬಿಡೋಣ ಅಂತ ಮಲ್ಕೊಳ್ಳೋದಲ್ಲ. ಅತಿ ಸಮಂ ಕ್ರಮ, ನಮ್ಗೆ ಸಮಾನರಾದವ್ರು ಯಾರಿದ್ದಾರೆ ಅವ್ರನ್ನೂ ದಾಟಿ ಮುಂದ್ ಹೋಗು. ಯಾರು ನಮ್ಗಿಂತ ಶ್ರೇಷ್ಠರಿದ್ದಾರೆ ಅವ್ರ ಹತ್ರ ಹೋಗ್ತೀವಿ, ಹೋದಾಗ ಅವ್ರು ನಮ್ಗೆ ಸಮಾನರಾಗ್ತಾರೆ. ಅವಾಗ ಮುಂದಿನ ಗುರಿ ಯಾವ್ದು, ಆ ಸ್ಥಿತಿಗಿಂತ ಇನ್ನೂ ಶ್ರೇಷ್ಠರಾಗಿರೋರು ಯಾರೋ ಅವರು ನಮ್ಮ ಮುಂದಿನ ಗುರಿ, ಅಲ್ಲಿಗೆ ಹೋಗ್ತೀವಿ, ಮತ್ತೆ ಸಮಾನರಾಗ್ತೀವಿ, ಮತ್ತೆ ಮುಂದೆ ಒಂದ್ ಹೆಜ್ಜೆ ಇಡ್ತೀವಿ. ಈ ಒಂದು ಪ್ರೋಸೆಸ್ ನಮ್ಮ ಇಡೀ ಜೀವನದಲ್ಲಿ ನಡಿಬೇಕಾಗಿರೋದು. ಹಾಗಾಗಿ ಅದನ್ನ ಇಲ್ಲಿ ಐದು ಮಂತ್ರದಲ್ಲಿ ಮತ್ತೆ ಮತ್ತೆ ಹೇಳಿದ್ದಾರೆ. ನೀನ್ ಯಾವ್ದೇ ಸ್ಥಿತಿಗೆ ಹೋದ್ರುನು ನಿನ್ಗಿಂತ ಶ್ರೇಷ್ಠದ ಶ್ರೇಷ್ಠರಾದವ್ರು ಇರ್ತಾರೆ ಅನ್ನೋದು ಕೂಡ ಅದ್ರ ಅರ್ಥ. ಯಾಕೆಂದ್ರೆ ನಾನ್ ಮುಂದೆ ಹೆಜ್ಜೆ ಇಟ್ಟೆ, ಇನ್ ನನಗಿಂತ ಶ್ರೇಷ್ಠರು ಯಾರು ಇಲ್ಲ ಅಂತ ಹೇಳಕ್ ಯಾರೋ ಒಬ್ರು ಇರ್ತಾರೆ, ಮತ್ತೆ ಅಚೀವ್ ಮಾಡು. ಆ ಒಂದ್ ಹಂತವನ್ನ ನೀನ್ ಅಚೀವ್ ಮಾಡಾದ್ಮೇಲೆ ಮತ್ತೆ ಸಮಾನತೆ ಬರುತ್ತಲ್ವಾ, ಮತ್ತೇನ್ ಮಾಡ್ಬೇಕು, ಮತ್ ಮುಂದ್ ಹೋಗು. ಈ ಒಂದು ಪ್ರೋಸೆಸ್ ನಿನ್ ಜೀವನದಲ್ಲಿ ದಿನವೂ ನಡೀಲಿ, ಪ್ರತಿ ಹೆಜ್ಜೆಲೂ ನಡೀಲಿ ಅನ್ನೋದು ವೇದಗಳ ಆದೇಶ. ಇದು ಮೊದಲನೇ ಮಂತ್ರ.